ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆ ಜಾರಿಗೊಳಿಸುತ್ತಿರುವ ಈ ಸಂದರ್ಭದಲ್ಲಿ ಕೋಮು ಗಲಭೆ ಉಂಟಾಗದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಎಂದು ಶ್ರೀರಾಮಸೇನೆಯ ರಾಮನಗರ ಜಿಲ್ಲಾಧ್ಯಕ್ಷ ನಾಗಾರ್ಜುನಗೌಡ ರಾಮನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು.
ಹರಿ ಓಂ, ನಮಸ್ತೆ. ಕೇಂದ್ರ ಸರ್ಕಾರದ ಒಂದು ಅತ್ಯುತ್ತಮವಾದ ನಡೆ ಏನಂತ ಹೇಳಿದ್ರೆ, ಈ ಹಿಂದೆ ಜಾರಿ ಮಾಡಿದ್ದಂತಹ ವಕ್ಫ್ ಬೋರ್ಡ್ ತಿದ್ದುಪಡಿ ಕಾಯ್ದೆಯನ್ನು ಈಗಿನ ಸರ್ಕಾರ ಮತ್ತೊಮ್ಮೆ ತಿದ್ದುಪಡಿಯನ್ನು ಮಾಡಿ ಮಸೂದೆನ ಮಂಡಿಸಲಿಕ್ಕೆ ಅಂತ ಹೊರಟಿದೆ. ಅದು ಬಹುಶಃ ಇನ್ನು ಒಂದು ಎರಡು ಮೂರು ದಿನಗಳಲ್ಲಿ ಮಸೂದೆ ಮಂಡನೆ ಆಗಬಹುದು. ಆದರೆ ಇರ್ತಕ್ಕಂಥ ಆತಂಕ ಏನು ಅಂತ ಹೇಳಿದ್ರೆ, ಕಳೆದ ಸಿ ಎ ಆರ್ ಅಥವಾ ಎನ್ ಆರ್ ಸಿ, ಕೃಷಿ ಕಾಯ್ದೆ ಜಾರಿ ಇವುಗಳ ಸಂದರ್ಭದಲ್ಲಿ ದೇಶದಾದ್ಯಂತ ಒಂದು ಕೋಮುಗೆ ಸಂಬಂಧಪಟ್ಟ ಹಾಗೆ ಅತಿ ದೊಡ್ಡ ರೀತಿಯ ಗಲಾಟೆಗಳನ್ನು ದೇಶದಲ್ಲಿ ಸಂಚನ್ನು ಸೃಷ್ಟಿಸಿದ್ರು. ಅದೇ ರೀತಿ ಈ ತಿದ್ದುಪಡಿ ಮಸೂದೆ ಸಹ ಜಾರಿ ಆದರೆ ಅದಕ್ಕಿನ್ನ ದೊಡ್ಡ ಮಟ್ಟದ ಕೋಮುದೊಳ್ಳೂರಿಯನ್ನು ಸೃಷ್ಟಿಸಲಿಕ್ಕೆ ಒಂದು ಕೋಮು ಸಿದ್ಧತೆಯನ್ನು ನಡೆಸ್ತಾ ಇದೆ ಅಂತೇಳಿ ನಾವು ಅದು ಸಾಮಾಜಿಕ ಜಾಲತಾಣಗಳಲ್ಲಿ ತಿಳ್ಕೊಂಡಿದ್ದೇವೆ. ಇದಾಗಬಾರದು ಅಂತೇಳಿ ಜಿಲ್ಲಾ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಶ್ರೀರಾಮ ಸೇನಾ ಇವತ್ತು ಆಗ್ರಹಿಸಿ, ತಾವು ಹೆಚ್ಚಿನ ಬಂದೋಬಸ್ತನ್ನು ಕೈಗೊಳ್ಳೋ ಜೊತೆಗೆ ನಮ್ಮ ಹಿಂದೂ ಸಮಾಜದ ಮಠ ಮಂದಿರಗಳು, ಆಸ್ತಿಗಳು, ಸಾರ್ವಜನಿಕ ಆಸ್ತಿಗಳನ್ನು ರಕ್ಷಣೆ ಮಾಡೋ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಹಾಗಾಗಿ ಹೆಚ್ಚಿನ ಬಂದೋಬಸ್ತನ್ನು ಮಾಡಿಕೊಳ್ಬೇಕು ಅಂತೇಳಿ ಶ್ರೀರಾಮ ಸೇನಾ ಇವತ್ತು ಆಗ್ರಹಪೂರ್ವಕವಾಗಿ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಜೈ ಶ್ರೀರಾಮ್.
ಸಿಲ್ಕ್ ಸಿಟಿ, ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ, ಸದಾ ನಿಮ್ಮ ಸೇವೆಯಲ್ಲಿ. ಪ್ಲೇಸ್ಟೋರ್ನಿಂದ ಸಿಲ್ಕ್ ಸಿಟಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ರಾಮನಗರ ಜಿಲ್ಲೆಯ ಪ್ರತಿದಿನದ ಸಂಪೂರ್ಣ ಮಾಹಿತಿ ನೋಡಿ. ಧನ್ಯವಾದಗಳು.